ಮಾಡಿಕೊಡಿ.
ಹಾಂ ಸರ್, ನನ್ನ ಹೆಸರು ರಾಧಾ ಅಂತೇಳಿ.
ಹಾಂ.
ನಾವು ಬ್ಯಾಂಗ್ಳೂರು ರೂರಲ್ ಡಿಸ್ಟಿಕ್ಕು ಹೊನ್ನಾವರ ಅಂತ ಗ್ರಾಮದಿಂದ ನಾವಲ್ಲಿ ಇಲ್ಲಿ ಗುಲ್ಬರ್ಗ ಇವ್ರಿಗೆ Lucky goat Farm ಅವ್ರಿಗೆ ಫೋನ್ ಮಾಡಿ, ಯೂಟ್ಯೂಬಲ್ಲಿ ನೋಡಿ, ವಿಡಿಯೋಸ್ ನೋಡಿ ನಾವು ಅವ್ರಿಗೆ ಫೋನ್ ಮಾಡಿದ್ವಿ.
lucky. ಹಾಂ ಮೇಡಮ್. ಹಾಂ ಹಾಂ ಮೇಡಮ್. ಹಾಂ ಮೇಡಮ್.
ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಯಾವ ರೀತಿ ಏನು ಅಂತ ಫೋನಲ್ಲೇ ನಾವು ಅಲ್ಲಿ ಹೋಗ್ದಲೇ ಫೋನಲ್ಲೇ ಎಲ್ಲ ತಿಳ್ಕೊಂಡ್ವಿ.
ಹಾಂ ಮೇಡಮ್.
ಸರಿ ಅಂತೇಳಿ ನಾವು 20,000 ಅಡ್ವಾನ್ಸ್ ಹಾಕಿದ್ವಿ 3 ದಿನ ಮುಂದೆ.
ಹಾಂ ಮೇಡಮ್.
ಆಮೇಲೆ ಅವರು ಬುಕ್ಕಿಂಗ್ ಆಗಿದೆ, ಇನ್ನು 3 ದಿವಸ ಬಿಟ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಇದು ಮಾಡಿದರು.
ಹಾಂ ಮೇಡಮ್.
ಸರಿ ಅಂತ ಹೇಳ್ಬಿಟ್ಟು ನಾವು ಹೋಗಿ ನೋಡಿಕೊಂಡು ಮುಖಾಮುಖಿ ಅವ್ರ ಹತ್ರ ಏನಾಯ್ತೋ ಏನು ತೂಕ ಏನಿದೆಯೋ ಅದೇ ಇದರಲ್ಲಿ ಅವ್ರು ನಮಗೆ ಒಳ್ಳೆ ಮರಿಗಳು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಹಾಂ ಮೇಡಮ್. ಹಾಂ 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 ಹಾಂ
ಮತ್ತು ಟ್ರಾನ್ಸ್ಪೋರ್ಟೇಷನ್ ಫ್ರೀ. ನಾವು ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿಂದನೂ ಇಲ್ಲಿ ತನಕನೂ 600 ಚಿಲ್ಲರೆ 620 ತನಕ ಫ್ರೀಯಾಗಿ ಕೊಟ್ಟಿದ್ದಾರೆ.
ಹಾಂ ಹಾಂ
2 ಮೂಟೆ ತೊಗರಿ ಒಟ್ಟು ಕೊಟ್ಟಿದ್ದಾರೆ.
ಹಾಂ ಮೇಡಮ್.
ತುಂಬ ಚೆನ್ನಾಗಿದೆ.
ಹಾಂ
ಹೊಸ್ದಾಗಿ ಶುರು ಮಾಡೋರಿಗೆ, ನಾವು ಹೊಸ್ದಾಗಿ ಶುರು ಮಾಡ್ತಿರೋರು ಪ್ರತಿಯೊಂದು ಸರ್ ಓನರ್ ಏನಿದ್ದಾರೆ ಅವರು ಠಾಕೂರ್ ಸರ್ ಅವರು ಪ್ರತಿಯೊಂದು ಥರನೂ ಹೇಳಿ ನಮಗೆ ರೈತರ ಪರ ಅಂತ ಹೇಳ್ಬಿಟ್ಟು ನೀಟಾಗಿ ಎಲ್ಲ ಹೇಳ್ಕೊಟ್ಟು ಕೊಟ್ಟಿದ್ದಾರೆ.
ಹಾಂ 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 ಮೇಡಮ್.
ತುಂಬ ಖುಷಿಯಾಗಿದೆ.
ಹಾಂ
ಹೋಗಿ ತಗೊಳ್ಳೋರು ಹೋಗಿ ತಗೊಳ್ಳಿ, ಚೆನ್ನಾಗಿದೆ.
ಓಕೆ.
ಫಾರಮ್ ನೋಡಿ ಇವೆ ಚೆನ್ನಾಗಿದ್ದಾವೆ.
ಇವೇ ಮೇಡಮ್ ಎಲ್ಲ ತೊಗೊಂಡಿದ್ದು.
ಹಾಂ, ನಾವು ಹೊಸ್ದಾಗಿ ಹೋಗೋ ಜಾಗದಲ್ಲಿ ಯಾವ ಥರ ಏನು ಅಂತ ಗೊತ್ತಿರಲಿಲ್ಲ.
Okay
ತುಂಬ ಚೆನ್ನಾಗಿರೋ ಕೊಟ್ಟಿದ್ದಾರೆ.
okay
ನಾವು ಹೊಸ್ದಾಗಿ ಶುರು ಮಾಡ್ತಾ ಇರೋದು, ನೋಡೋಣ.
okay madam, thank you, thank you.
Thank you sir.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ರಾಧಾ ಮೇಡಮ್ ಅವರು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು. ಅವ್ರು ಬಂದ್ಬಿಟ್ಟು ಏನಂತಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು. ಸರ್, ನಾನು ಸ್ವಾವಲಂಬಿಯಾಗಿ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ಮೇಕೆ ಸಾಕಾಣಿಕೆಗೆ ಪ್ರಾರಂಭಿಸಿದ್ದೇನೆ ಅಂತ ಹೇಳಿದರು ಅವರು. ಸೊ ಆ ಟೈಮಲ್ಲಿ ಮೇಕೆ ನಾವು ಯಾವ ಥರ ಖರೀದಿಸ್ಬೇಕಂತ ನನಗೆ ಗೊತ್ತಿದ್ದಿಲ್ಲ. ಸೊ ಯೂಟ್ಯೂಬೆಲ್ಲ ನೋಡಿಬಿಟ್ಟು ಏನಂತಂದರೆ ಲಕ್ಕಿ ಗೋಟ್ ಫಾರ್ಮಿಂದ ಮೇಕೆನ ಪರ್ಚೇಸ್ ಮಾಡಿದ್ದೀವಿ, ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲನೂ ಸೆಕೆಂಡ್ ಪ್ರೆಗ್ನೆನ್ಸಿ ಮತ್ತು ಥರ್ಡ್ ಪ್ರೆಗ್ನೆನ್ಸಿ ಟೋಟಲ್ ಆಗಿ ಏನಂತಂದರೆ 28 ಫೀಮೇಲು 2 ಮೇಲ್ ತೊಗೊಂಡಿದ್ದಾರಂತೆ, 30 ತೊಗೊಂಡಿದ್ದಾರಂತೆ. ಸೊ ಈಗ ಹೊಸ್ದಾಗಿ ಪ್ರಾರಂಭಿಸ್ತಾ ಇದ್ದೀವಿ ಸರ್ ಅಂತ ಹೇಳಿದ್ರು ಅವರು. ಸೊ ನಾವು ಏನಂತಂದರೆ ಇಲ್ಲಿಂದನೇ ಫೋನ್ ಮಾಡಿದ್ದೀವಿ, ಅಡ್ವಾನ್ಸನ್ನು ಹಾಕಿದ್ದೀವಿ ಅವ್ರಿಗೆ, ನೀಟಾಗಿ ಎಲ್ಲ ತಿಳಿಸ್ಕೊಟ್ಟು. ಸೊ ಅವ್ರ ಕಡೆಯಿಂದನೂ ಹೋಗಿದ್ರಂತೆ, ಅಂದರೆ ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ಸೊ ಅವ್ರ ಕಡೆಯಿಂದ ಹೋಗಿ ತೊಗೊಂಡು ಬಂದಿದ್ದಾರಂತೆ. ಸರ್ ಚೆನ್ನಾಗಿ ಅನಿಸಿದೆ ನಮಗೆ. ಟ್ರಾನ್ಸ್ಪೋರ್ಟನ್ನು ಫ್ರೀ ಕೊಟ್ಟಿದ್ದಾರೆ 600 ಕಿಲೋಮೀಟರ್ವರೆಗೆ. ಯಾಕಂದರೆ ಗುಲ್ಬರ್ಗದಿಂದ ಬೆಂಗಳೂರು ಸೈಡ್ ಗ್ರಾಮಾಂತರವ್ರಿಗೆ ಹೋಗ್ಬೇಕಂದ್ರೆ 650-700 ಕಿಲೋಮೀಟರ್ವರೆಗೆ ಆಗುತ್ತೆ. ನೇರವಾಗಿ ಅವ್ರ ಫಾರ್ಮವ್ರಿಗೆ ಏನಂತಂದರೆ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರಂತೆ. ಮತ್ತು ನಮ್ಮ ಕಡೆ ಹೊಂದ್ಕೊಳ್ಳುವಂತ ಅಂದರೆ ತೊಗರಿ ಹೊಟ್ಟು ಅಂದರೆ ತುಂಬ ಫೇಮಸ್ ಗುಲ್ಬರ್ಗ ಸೈಡೆಲ್ಲ. ಸೊ ಅದನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗಿದ್ದಾರೆ ಅವ್ರನ್ನು ಮಹಿಳೆಯರು. ಸೊ ನಾನು ಏನಾದರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನಂತಂದರೆ ಬೆಂಗಳೂರಂಥ ಗ್ರಾಮಾಂತರ ಜಿಲ್ಲೆಯಲ್ಲಿದ್ದರೂ ಸ್ವಯಂ ಉದ್ಯೋಗಕ್ಕಾಗಿ ಏನಂತಂದರೆ ಈ meke sakanike ಪ್ರಾರಂಭಿಸ್ತಾರಂತೆ. ಸೊ ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ ನಾನು. ಸೊ ಯಾರೇ ಮಾಡಬೇಕಾಗಿತ್ತು ಅಂತಂದರೆ ಈಗ ಸಮ್ಮರಲ್ಲಿ ಅಂತಂದ್ರೆ ತುಂಬ ಜನ ಹೊಸದಾಗಿ ಸಾಕಾಣಿಕೆ ಮುಂದೆ ಬರ್ತಾರೆ. ಯಾಕಂದ್ರೆ ಮಳೆಗಾಲದಲ್ಲಿ ಜಾಸ್ತಿ ಡೆತ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಸಿಮ್ಟಮ್ಸ್ ಜಾಸ್ತಿ ಇರುತ್ತೆ.
ಸೊ ಹೊಸ್ದಾಗಿ ಸಾಕಾಣಿಕೆ ಮಾಡೋರಿಗೆ ಈ ಟೈಮಲ್ಲಿ ಏನಂತಂದರೆ ಒಳ್ಳೆ ಗ್ರಿಪ್ ಸಿಕ್ತು ಅವ್ರಿಗೆ. ಯಾವ ಥರ ಮೇಕೆಗಳನ್ನ ನೋಡ್ಕೋಬೇಕು, ಯಾವ ಥರ ಪಾಲನೆ ಮಾಡಬೇಕು, ಯಾವ ಥರ ಪೋಷಣೆ ಮಾಡಬೇಕು. ಸೊ ತಾಯಿ ಒಂದು ಮಗುನ ಯಾವ ಥರ ನೋಡ್ಕೊತಾರೆ, ಅವನು ಜೀವಂತ ಪ್ರಾಣಿ. ಸೊ ಹಂಗಾಗಿ ಪ್ರೆಗ್ನೆನ್ಸಿ ಇರುವಂಥ ಮೇಕೆಗಳು ನೋಡ್ಕೋಬೇಕಂದ್ರೆ ತುಂಬ ಇದು ಇರುತ್ತೆ ಅದನ್ನು. ಸೊ ಈ ಟೈಮಲ್ಲಿ ತುಂಬ ಜನ ಎಲ್ಲ ಸಾಕಾಣಿಕೆ ಮುಂದೆ ಬರ್ತಾರೆ. ನೀವು ಫಸ್ಟ್ ಪ್ರೆಗ್ನೆನ್ಸಿ ಬೇಕಂದರೆ ಆ ಥರನೂ ಸಿಗುತ್ತೆ, second pregnancy, third pregnancy. So third pregnancy ಅಂದರೆ ಏನಂತಂದರೆ ಉಸ್ಮಾನಾಬಾದ್ ಮೇಕೆಯಲ್ಲಿ 3 ಮರಿ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಒಂದು 70%. ಸೊ ಫಸ್ಟ್ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, 50-50 ಚಾನ್ಸ್ ಇರುತ್ತೆ. ಸೊ ಹಂಗಾಗಿ ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ 3 ಮರಿ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಯಾರಿಗೆ ಬೇಕಾಗಿತ್ತು ಅಂತಂದರೆ ಕರೆ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ನಿಮಗೆ ಉಸ್ಮಾನಾಬಾದ್ ಅಷ್ಟೇ ಅಲ್ಲ, ಶಿರೋಹಿ, ಸೋಜತ್, ಬೀಟಲ್, ಬರ್ಬರಿ ಯಾವುದೇ ತಳಿ ಬೇಕಾಗಿತ್ತು ಅಂತಂದ್ರೂ ನಿಮಗೆ ಪ್ರೊವೈಡ್ ಮಾಡ್ತಾರೆ ಅವರು. ಬಟ್ ಒಂದೇ ತಳಿ ಸಾಕಾಣಿಕೆ ಮಾಡೋದಕ್ಕಿಂತ ವಿಭಿನ್ನವಾಗಿ, ಅಂದರೆ ಅವು ಒಂದು ಐದು ಅವು ಒಂದು ಐದು ಆ ಥರ ಸಾಕಾಣಿಕೆ ಮಾಡೋದ್ರಿಂದ ಸೊ ಮಾರ್ಕೆಟಿಂಗ್ ಯಾವ ಥರ ಇದೆ ಅದ್ರ ಮೇಲೂ ನಿಮಗೆ ಡಿಪೆಂಡ್ ಇರುತ್ತೆ. ನಮ್ಮ ಲೋಕಲ್ ತಳಿ ಜೊತೆಗೂ ಸೊ ರಾಜಸ್ಥಾನ್ ತಳಿ ಆಗಿರ್ಬೋದು, ಶಿರೋಹಿ ಆಗಿರ್ಬೋದು, ಬೀಟಲ್ ಅವನು ತುಂಬ ಕಡಿಮೆ ಅವಧಿಯಲ್ಲಿ ಬೇಗ ಬೆಳವಣಿಗೆ ಬರುವಂಥ ತಳಿ. ಸೊ ಅವನು ನೀವು ಸಾಕಾಣಿಕೆ ಮಾಡ್ಬೋದು. ನಿಮ್ಗೆ ಯಾವ ಥರ ಬೇಕಂತೀರ ಆ ಥರ ಅವ್ರು ಹೇಳಿದರೆ, ಸರ್ ಇಷ್ಟು ವೇಟಲ್ಲಿ ಬೇಕು, ಇಷ್ಟು ಹೈಟಲ್ಲಿ ಬೇಕು ನಮಗೆ, ಇಷ್ಟು ಪ್ರೆಗ್ನೆನ್ಸಿಯಲ್ಲಿ ಬೇಕು, ಅಥವಾ ಬ್ರೀಡರ್ ಬೇಕು, ಕಿಡ್ಸ್ ಬೇಕು, ಅಥವಾ ಗಂಡು ಮೇಕೆಗಳು ಬೇಕು, ಯಾವ ಥರ ಬೇಕಾದರೂ ನಿಮ್ಗೆ ಪ್ರೊವೈಡ್ ಮಾಡ್ತಂತ ಹೇಳಿದ್ದಾರೆ. ಅವ್ರ ಕಡೆಯಿಂದ ಟ್ರಾನ್ಸ್ಪೋರ್ಟ್ ಇರುತ್ತೆ. ನೀವು 30 ಮೇಕೆ ತೊಗೊಂಡ್ರೆ ಏನಂತಂದರೆ ಒಂದು ಮೇಕೆ ಉಚಿತವಾಗಿ ಕೊಡ್ತಂತ ಹೇಳಿದ್ದಾರೆ. ಅವ್ರದ್ದು ಟ್ರಾನ್ಸ್ಪೋರ್ಟ್ ಇರುತ್ತೆ, ತೊಗರಿ ಹೊಟ್ಟಿರುತ್ತೆ, ಸಾಕಾಣಿಕೆ ಮಾಡೋದಷ್ಟೇ ನಿಮ್ದಿರುತ್ತೆ. ಅದ್ರ ಜೊತೆ ಅಲ್ಲಿ ಮೇಕೆಗಳು ಪರಿಶೀಲನೆ ಮಾಡಿ ತೊಗೊಳ್ಳೋದು ನಿಮ್ಮ ಆದ್ಯ ಕರ್ತವ್ಯ. ನಿಮ್ಗೆ ಗೊತ್ತಾಗ್ತಿದ್ದಿಲ್ಲ ಅಂತಂದರೆ ಗುಲ್ಬರ್ಗ್ ಬಂದ ತಕ್ಷಣ ನಿಮಗೆ ಅವ್ರು 2 ಫಾರ್ಮ್ ಇದೆ, ಒಂದು ಸೋಲಾಪುರಲ್ಲಿದೆ, ಒಂದು ಗುಲ್ಬರ್ಗದಲ್ಲಿದೆ. ಎಲ್ಲಿ ಅವ್ರ ಹತ್ರ ಮೇಕೆಗಳು ಇರುತ್ತೆ ಅಲ್ಲಿ ಕರ್ಕೊಂಡೋಗಿ ನಿಮ್ಗೆ ತೋರಿಸ್ಕೊಡ್ತಾರೆ ಅವರು. ನಿಮಗೆ ಪರಿಚಯಸ್ಥರು ಅಥವಾ ಅನುಭವಸ್ಥರನ್ನ ಕರ್ಕೊಂಡು ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ, ಯಾವುದೇ ರೋಗ ಇಲ್ಲ. ಸೊ ನೀವು ದುಡ್ಡು ಕೊಟ್ಟಿರ ಅಂದಮೇಲೆ ನೋಡಿ ಪರಿಶೀಲನೆ ಮಾಡಿ ಅಂತ ಹೇಳ್ತೀನಿ ನಾನು. ಯಾರೇ ಬೇಕಾದರೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.